ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಕೆಲಸ ಮಾಡುತ್ತಿರುವವರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹ. ಸಾಮಾಜಿಕ ಹೋರಾಟಗಾರ, ಯುವ ರಾಜಕಾರಣಿ ಡಾಕ್ಟರ್ ಜ್ಞಾನೇಶ್ ಸರ್ಕಾರಕ್ಕೆ ಹಾಗೂ ಪೊಲೀಸ್ ಇಲಾಖೆಗೆ ಮನವಿ. ಹೌದು, ಬಿಜೆಪಿ ಪಕ್ಷದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡುತ್ತಿರುವ ವ್ಯಕ್ತಿಗಳನ್ನ ತಕ್ಷಣವೇ ಬಂಧಿಸಬೇಕೆಂದು Soraba ಶ್ರೀ ರಂಗನಾಥ ದೇವಸ್ಥಾನ ವೃತ್ತದಿಂದ ಬಸ್ ಸ್ಟ್ಯಾಂಡ್ ಆವರಣದವರೆಗೂ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಪ್ರತಿಭಟನೆಯಲ್ಲಿ ಭಾಗಿಯಾದ ಸಮಾಜ ಸೇವಕ ಹಾಗೂ ಬಿಜೆಪಿಯ ಮುಖಂಡ ಡಾಕ್ಟರ್ ಜ್ಞಾನೇಶ್ ರವರು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂತ ಯಾವ ವ್ಯಕ್ತಿ ಆದರೂ ಕೂಡ ಅಂತವರನ್ನ ತಕ್ಷಣವೇ ಬಂಧಿಸಬೇಕು. ಹಿಂದೂ ದೇವತೆಗಳು ಮತ್ತು ದೇವಸ್ಥಾನಗಳನ್ನ ಕೆಲವರು ಟಾರ್ಗೆಟ್ ಮಾಡಿಕೊಂಡು ನಮ್ಮ ಭಾವನೆಗಳನ್ನ ಮತ್ತು ನಮ್ಮ ಸಂಸ್ಕೃತಿಗಳನ್ನ ಹತ್ತಿಕ್ಕುವಂತ ಕೆಲಸ ನಿರಂತರವಾಗಿ ನಡೆದುಕೊಂಡು ಬರುತ್ತಿದೆ. ಅದಕ್ಕೆ ನಾವು ಇನ್ನು ಸುಮ್ಮನೆ ಕೂತ್ರೆ ಇಂಥ ವ್ಯಕ್ತಿಗಳು ನಮ್ಮ ಸಂಸ್ಕೃತಿಗಳನ್ನ ಎಲ್ಲ ಹಾಳು ಮಾಡುತ್ತಾರೆ. ಇಂಥವರ ವಿರುದ್ಧ ನಾವು ಧ್ವನಿ ಎತ್ತದಿದ್ದರೆ ಎಲ್ಲ ಹಿಂದೂ ಸಂಸ್ಕೃತಿಗಳು ಸರ್ವನಾಶವಾಗುತ್ತವೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ಹಿಂದೂ ಸಂಸ್ಕೃತಿಯನ್ನ, ಹಿಂದೂ ಪರಂಪರೆಯನ್ನ, ಹಿಂದೂ ದೇವತೆಗಳನ್ನ ಒಂದು ರೀತಿಯಲ್ಲಿ ಆ ನಮ್ಮ ಆ ಆಚರಣೆಗಳನ್ನ, ನಮ್ಮ ನಂಬಿಕೆಗಳನ್ನ ಹತ್ತಿಕ್ಕುವ ಕೆಲಸ ಕಾಲದಿಂದ ನಡೀತಾ ಬರ್ತಾ ಇದೆ. ನಮಗೆ ಮಹಮ್ಮದ್ ಗಜನಿ ಗೋರಿ ಕಾಲದಿಂದ ನಾವು ನೋಡಿದೀವಿ. ಸೋಮನಾಥದಲ್ಲಿ ಸೋಮನಾಥ ಟೆಂಪಲ್ ಅನ್ನ ಧ್ವಂಸ ಮಾಡಿದ್ರು. ನಂತರದಲ್ಲಿ ಕಾಶಿ ವಿಶ್ವನಾಥನನ್ನ ಧ್ವಂಸ ಧ್ವಂಸ ಮಾಡಿದ್ರು. ಇವತ್ತು ಧರ್ಮಸ್ಥಳದ ಮಂಜುನಾಥನಿಗೆ ಬಂದಿದ್ದಾರೆ. ಇದು ಇವತ್ತಿನ ಪರಂಪರೆ ಅಲ್ಲ. ಈ ಪಟ್ಟಭದ್ರ ಹಿತಾಸಕ್ತಿಯ ಆ ಒಂದು ಪರಂಪರೆ ಇದೆಯಲ್ಲ, ಅದು ತಲೆತಲಾಂತರದಿಂದ ಇದೆ, ಅದು ಇವತ್ತೂ ಇದೆ, ಮುಂದಿನ ದಿನದಲ್ಲೂ ಇರ್ತದೆ. ಇದಕ್ಕೆ ನಾವೆಲ್ಲರೂ ಹಿಂದೂಗಳು ಇದನ್ನ ನೋಡಿ ಕೈಕಟ್ಟಿ ಕೂರ್ತಕ್ಕಂಥ ಪ್ರಶ್ನೆಯೇ ಇಲ್ಲ. ನಾವೆಲ್ಲ ಇವತ್ತು ಹಿಂದೂ ಸಮಾಜ ಒಗ್ಗಟ್ಟಾಗಿ ಭಾರತೀಯ ಜನತಾ ಪಾರ್ಟಿಯ ಮುಖಂಡತ್ವದಲ್ಲಿ, ನೇತೃತ್ವದಲ್ಲಿ ನಾವಿವತ್ತು ಬೃಹತ್ ಪ್ರತಿಭಟನಾ ಮೆರವಣಿಗೆ ಮಾಡೋದ್ರ ಮುಖಾಂತರ ಒಂದು ಆ ಒಂದು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಒಂದು ಎಚ್ಚರದ ಗಂಟೆಯನ್ನ ನಾವು ಇವತ್ತು ಒಂದು ಈ ಒಂದು ಪ್ರತಿಭಟನೆ ಮುಖಾಂತರ ನಾವು ಕೊಡ್ತಾ ಇದ್ದೀವಿ.
ನಂತರ ವಿಧಾನ ಪರಿಷತ್ ಸದಸ್ಯರಾದ ಧನಂಜಯ್ ಸರ್ಜಿರವರು ಮಾತನಾಡಿ, ಶ್ವಾಸ ಹೋದ್ರೆ ಜೀವ ಹೋಗುತ್ತೆ, ನಂಬಿಕೆ ಹೋದ್ರೆ ಜೀವನ ಹೋಗುತ್ತೆ. ಇಂತಹ ಜೀವನದಲ್ಲಿ ನಾವು ಶ್ರೀ ಧರ್ಮಸ್ಥಳದ ಮಂಜುನಾಥನಿಂದ ನಂಬಿಕೊಂಡು ಜೀವನ ನಡೆಸುತ್ತಿದ್ದೇವೆ. ಕರಾವಳಿ ಪ್ರದೇಶ ಎಂದರೆ ಹಿಂದುತ್ವ, ಹಿಂದುತ್ವ ಎಂದರೆ ಕರಾವಳಿ ಪ್ರದೇಶ. ಇಂತಹ ಕರಾವಳಿ ಪ್ರದೇಶದಲ್ಲಿರುವಂತಹ ಶ್ರೀ ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಅವಹೇಳನಕಾರಿ ಹಾಗೂ ಹಿಂದೂಗಳನ್ನ ಒಡೆದು ಆಳುವಂತಹ ಪರಿಸ್ಥಿತಿ ಎದುರಾಗುತ್ತಿದೆ. ಇಂತಹ ಪರಿಸ್ಥಿತಿಗೆ ಕೇರಳದ ಎಸ್ಡಿಪಿಐ ಹಾಗೂ ಕಮ್ಯುನಿಸ್ಟ್ ಕೈವಾಡ ಇದೆ ಎಂಬುದು ಶಂಕೆಯೂ ಕೂಡ ಇದೆ. ಈ ರೀತಿಯಾಗಿ ಆಕ್ರೋಶವನ್ನ ವಿಧಾನ ಪರಿಷತ್ ಸದಸ್ಯರಾದ ಧನಂಜಯ್ ಸರ್ಜಿರವರು ಹೊರಹಾಕಿದ್ರು.
ಶ್ವಾಸ ಹೋದ್ರೆ ಜೀವ ಹೋಗ್ತದೆ, ವಿಶ್ವಾಸ ಹೋದ್ರೆ ಜೀವನವೇ ಹೋಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ಏನು ಒಡೆದಾಳುವ ನೀತಿಯಲ್ಲಿ ನಮ್ಮ ಹಿಂದುತ್ವದಕ್ಕೆ ಧಕ್ಕೆ ತರುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂತ ಒಂದು ಯೋಚನೆ. ಯಾಕೆಂದ್ರೆ ಕರಾವಳಿ ಕ್ಷೇತ್ರ ಅಂತಂದ್ರೆ ಉಡುಪಿ ಮಂಗಳೂರು ಅಂತಂದ್ರೆ ಹಿಂದುತ್ವದ ಕ್ಷೇತ್ರ. ಆ ನಿಟ್ಟಿನಲ್ಲಿ ನಮ್ಮ ಹಿಂದೂಗಳ ಅಸ್ಮಿತೆಯನ್ನ, ನಮ್ಮ ಹಿಂದೂಗಳ ನಂಬಿಕೆಯನ್ನ ಹಾಳು ಮಾಡುವಂತ ಹುನ್ನಾರವನ್ನ ಈ ಮಾಡ್ತಾ ಇದೆ. ಯಾವುದೋ ಒಂದು ಕೇರಳದ ಒಂದು ಎಸ್ ಡಿ ಪಿ ಇರ್ಬೋದು, ಕೇರಳದವ್ರ ಇನ್ವಾಲ್ವ್ಮೆಂಟ್ ಇದೆ, ಕಮ್ಯುನಿಸ್ಟ್ ಇನ್ವಾಲ್ವ್ಮೆಂಟ್ ಇದೆ, ಯಾರೇ ಇನ್ವಾಲ್ವ್ಮೆಂಟ್ ಇರ್ಲಿ, ಈ ಎಸ್ ಐ ಟಿನ ಕೊಟ್ಟಿರೋದ್ರಲ್ಲಿ ನಮ್ದೇನು ಆಕ್ಷೇಪಣೆ ಇಲ್ಲ. ಅವನಿಗೆ ಬಂಧಿಸಬೇಕು, ನಂತರದಲ್ಲಿ ಅವನಿಗೆ ಏನು ಮಂಪರು ಪರೀಕ್ಷೆಯಲ್ಲಿ ಒಳಪಡಿಸಿ ನಿಜಾಂಶವನ್ನ ತಗೋಬೇಕು. ಎರಡನೇದು ನಮ್ಮ ಇದು ಅಂತಂದ್ರೆ, ಯಾರು ಯೂಟ್ಯೂಬರ್ಸು ಇದನ್ನೆಲ್ಲ ಏನು ಧರ್ಮಸ್ಥಳದ ಈ ಒಳ್ಳೆಯ ಆ, ಅಭಿಪ್ರಾಯವನ್ನ, ನಂಬಿಕೆಯನ್ನ ಹಾಳು ಮಾಡುವಂತಹ ಕಾರ್ಯದಲ್ಲಿ ತೊಡಗಿದ್ದಾರೆ, ಅವ್ರ ಮೇಲೆ ಕೇಸ್ ಹಾಕ್ಬೇಕು.
ಈ ಹೋರಾಟದಲ್ಲಿ ಬಿಜೆಪಿಯ ಎಲ್ಲಾ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ರು. Vijay Goli, news twelve Kannada, Soraba.